ಮೇಡಮ್ ಅವರು, DG ಸಾಹೇಬರು ಅವರು ಎಲ್ಲ ಆದೇಶದಂತೆ ನಾನು ತಕ್ಷಣ ಈಗಲೇ ಚಾರ್ಜ್ ತಗೊಳ್ಬೇಕಂತ ನನಗೆ ಸೂಚನೆ ಕೊಟ್ಟಿದ್ದರು.
ವಾಯ್ಸ್ ಕೇಳಿಸ್ತಾನೆ ಸ್ವಲ್ಪ ಜೋರಾಗಿ.
ಆ ನಿಟ್ಟಿನಲ್ಲಿ ನಾನು ಇದು ಭಾಳ ಒಂದು ಆಡ್ ಅವರ್ ಇದೆ, ಆದರೂ ಬಂದು ಈಗ ಜಸ್ಟ್ ಬಂದು ಚಾರ್ಜ್ ತೊಗೊಂಡಿದ್ದೀನಿ. ಮುಂದೆ ಬೆಳಿಗ್ಗೆಯಿಂದ ನಮ್ಮ ಎಲ್ಲ ಆಫೀಸರ್ಸ್ ಜೊತೆಗೆ ಸಲಹೆ ಮಾತಾಡಿಕೊಂಡು ಏನೇನಿದೆ ನಾವು ನಮ್ಮ ಕ್ರಮ ತಗೊಳ್ತೀವಿ.
ಸರ್, ನಿಮ್ ಒಂದು ಕಠಿಣ ಸಮಯದಲ್ಲಿ ಸ್ವೀಕಾರ ಮಾಡ್ತಾ ಇದ್ದಾರೆ ಮತ್ತೆ ಒಂದು ದೊಡ್ಡ ಕೇಸ್ ಕೂಡ ಈಗ ನಿಮ್ಮ ಮುಂದೆ ಇರುವಂತದ್ದು ಸರ್. ಅದನ್ನ ಯಾವ ರೀತಿ ತನಿಖೆ ಮಾಡ್ತೀರಾ ಮತ್ತೆ ಯಾವ ರೀತಿ ಅದನ್ನ ಹ್ಯಾಂಡಲ್ ಮಾಡುವಂಥದ್ದು ಸರ್? ನಿಮ್ಮ ಯೋಜನೆ ಹೇಗಿದೆ?
ನಾನು ಹೇಳಿದ್ದೇನೆ, ಈಗ ಜಸ್ಟ್ ನಾನು ತಕ್ಷಣ ನಿಮಗೆ ಗೊತ್ತಿರ್ಬೋದು, ಒನ್ ಅವರು ಆಗಿಲ್ಲ ಆರ್ಡರ್ ಇಶ್ಯೂ ಆಗಿ. ಸೊ ಸೂಚನೆ ಅದಾದಮೇಲೆ ಹೌದು ನಿಜ, ಇದು ಒಂದು ಸರ್ಕಮ್ಸ್ಟ್ಯಾನ್ಸಸ್ ಸ್ವಲ್ಪ ಬೇರೆ ಟೈಪ್ ಇದೆ. ಆದರೆ ನಮ್ಮ ಪೊಲೀಸ್ ಅವರು, ನಮ್ಮ ಎಲ್ಲ city police, Bangalore city police ಮತ್ತು ನಮ್ಮ ಆಫೀಸರ್ಸ್ ಹಿಸ್ಟ್ರಿ ಇದೆ, ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿವರೆಗೂ. ನಾನು ಕೂಡ ಇಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀನಿ ಇದೇ ಆಫೀಸಲ್ಲಿ, ಅಡಿಷನಲ್ ಕಮಿಷನರ್ ಆಗಿ, DCP traffic ಆಗಿ. ಸೊ ನನಗೆ ಭರವಸೆ ಇದೆ, ನಮ್ಮ ಎಲ್ಲ ಆಫೀಸರ್ಸ್ ಜೊತೆಗೆ ಇಂಥ ಪರಿಸ್ಥಿತಿಯಲ್ಲಿ ನಾವು ಮತ್ತೆ ಜನಕ್ಕೆ ಒಂದು ಒಳ್ಳೆಯ ಪೊಲೀಸಿಂಗ್ ಕೊಡಲಿಕ್ಕೆ ನಾವು ಸಕ್ಷಮ ಇದ್ದೀವಿ.
ಜನರ.
ದಯವಿಟ್ಟು ನನಗೆ ಈಗ ಸ್ವಲ್ಪ ನನಗೆ ಸಮಯ ಕೊಡಿ, ಯಾಕೆಂದರೆ ಈಗ ಜಸ್ಟ್ ನಾನು ಚಾರ್ಜ್ ತೊಗೊಂಡಿದ್ದೀನಿ, ಇನ್ನೆಲ್ಲ ಮಾತಾಡ್ತೀನಿ, ಎಲ್ಲ ವಿಷಯ ಬಗ್ಗೆ ಮಾತಾಡ್ತೀನಿ.
ಗಾಡಿ ಚೆಕ್ ಮಾಡಿ ತುಂಬ
ಈಗ ಚಾರ್ಜ್ ತೊಗೊಂಡಿದ್ದೀನಿ, ಅದು ನಿಮ್ಮೆಲ್ಲರಿಗೂ ಸಹಕಾರ ಬೇಕು ಮತ್ತು ನಮ್ಮ ಎಲ್ಲ ಆಫೀಸರ್ಸ್ ಯಾರಿದ್ದಾರೋ ಅವ್ರ ಜೊತೆಗೆ ಮಾತಾಡಿಕೊಂಡು ಏನಿದ್ರೆ ನಾನು ಖಂಡಿತ ಇಲ್ಲಿವರೆಗೆ ಯಾರ್ಯಾರು ಪೊಲೀಸ್ ಕಮಿಷನರ್ಸ್ ಕೆಲಸ ಮಾಡಿದ್ದಾರೆ, ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ, ಅವರು ನಮ್ಮ ಎಲ್ಲ ಒಳ್ಳೆ ಹೆಸರು ಪಡೆದಿದ್ದಾರೆ ಇಲ್ಲಿ.
ಓಕೆನಾ? ಹ್ಞೂ, ಸರಿ. ಹಾಂ, ಮಾಡ್ತೀನಿ ಮಾಡ್ತೀನಿ.
ಸೊ ಅವ್ರವ್ರು ಏನು ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರು ಖಂಡಿತ ಮುಂದುವರಿಸ್ತೀವಿ. ಮೇಡಮ್ ಅವರು, DG ಸಾಹೇಬರು ಅವರು ಎಲ್ಲ ಆದೇಶದಂತೆ ನಾನು ತಕ್ಷಣ ಈಗಲೇ ಚಾರ್ಜ್ ತಗೊಳ್ಬೇಕಂತ ನನಗೆ ಸೂಚನೆ ಕೊಟ್ಟಿದ್ದರು.
ವಾಯ್ಸ್ ಕೇಳಿಸ್ತಾನೆ ಸ್ವಲ್ಪ ಜೋರಾಗಿ.
ಆ ನಿಟ್ಟಿನಲ್ಲಿ ನಾನು ಇದು ಭಾಳ ಒಂದು ಆಡ್ ಅವರ್ ಇದೆ, ಆದರೂ ಬಂದು ಈಗ ಜಸ್ಟ್ ಬಂದು ಚಾರ್ಜ್ ತೊಗೊಂಡಿದ್ದೀನಿ. ಮುಂದೆ ಬೆಳಿಗ್ಗೆಯಿಂದ ನಮ್ಮ ಎಲ್ಲ ಆಫೀಸರ್ಸ್ ಜೊತೆಗೆ ಸಲಹೆ ಮಾತಾಡಿಕೊಂಡು ಏನೇನಿದೆ ನಾವು ನಮ್ಮ ಕ್ರಮ ತಗೊಳ್ತೀವಿ.
ಸರ್, ನಿಮ್ ಒಂದು ಕಠಿಣ ಸಮಯದಲ್ಲಿ ಸ್ವೀಕಾರ ಮಾಡ್ತಾ ಇದ್ದಾರೆ ಮತ್ತೆ ಒಂದು ದೊಡ್ಡ ಕೇಸ್ ಕೂಡ ಈಗ ನಿಮ್ಮ ಮುಂದೆ ಇರುವಂತದ್ದು ಸರ್. ಅದನ್ನ ಯಾವ ರೀತಿ ತನಿಖೆ ಮಾಡ್ತೀರಾ ಮತ್ತೆ ಯಾವ ರೀತಿ ಅದನ್ನ ಹ್ಯಾಂಡಲ್ ಮಾಡುವಂಥದ್ದು ಸರ್? ನಿಮ್ಮ ಯೋಜನೆ ಹೇಗಿದೆ?
ನಾನು ಹೇಳಿದ್ದೇನೆ, ಈಗ ಜಸ್ಟ್ ನಾನು ತಕ್ಷಣ ನಿಮಗೆ ಗೊತ್ತಿರ್ಬೋದು, ಒನ್ ಅವರು ಆಗಿಲ್ಲ ಆರ್ಡರ್ ಇಶ್ಯೂ ಆಗಿ. ಸೊ ಸೂಚನೆ ಅದಾದಮೇಲೆ ಹೌದು ನಿಜ, ಇದು ಒಂದು ಸರ್ಕಮ್ಸ್ಟ್ಯಾನ್ಸಸ್ ಸ್ವಲ್ಪ ಬೇರೆ ಟೈಪ್ ಇದೆ. ಆದರೆ ನಮ್ಮ ಪೊಲೀಸ್ ಅವರು, ನಮ್ಮ ಎಲ್ಲ city police, Bangalore city police ಮತ್ತು ನಮ್ಮ ಆಫೀಸರ್ಸ್ ಹಿಸ್ಟ್ರಿ ಇದೆ, ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿವರೆಗೂ. ನಾನು ಕೂಡ ಇಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀನಿ ಇದೇ ಆಫೀಸಲ್ಲಿ, ಅಡಿಷನಲ್ ಕಮಿಷನರ್ ಆಗಿ, DCP traffic ಆಗಿ. ಸೊ ನನಗೆ ಭರವಸೆ ಇದೆ, ನಮ್ಮ ಎಲ್ಲ ಆಫೀಸರ್ಸ್ ಜೊತೆಗೆ ಇಂಥ ಪರಿಸ್ಥಿತಿಯಲ್ಲಿ ನಾವು ಮತ್ತೆ ಜನಕ್ಕೆ ಒಂದು ಒಳ್ಳೆಯ ಪೊಲೀಸಿಂಗ್ ಕೊಡಲಿಕ್ಕೆ ನಾವು ಸಕ್ಷಮ ಇದ್ದೀವಿ. ಮೇಡಮ್ ಅವರು, DG ಸಾಹೇಬರು ಅವರು ಎಲ್ಲ ಆದೇಶದಂತೆ ನಾನು ತಕ್ಷಣ ಈಗಲೇ ಚಾರ್ಜ್ ತಗೊಳ್ಬೇಕಂತ ನನಗೆ ಸೂಚನೆ ಕೊಟ್ಟಿದ್ದರು.
ವಾಯ್ಸ್ ಕೇಳಿಸ್ತಾನೆ ಸ್ವಲ್ಪ ಜೋರಾಗಿ.
ಆ ನಿಟ್ಟಿನಲ್ಲಿ ನಾನು ಇದು ಭಾಳ ಒಂದು ಆಡ್ ಅವರ್ ಇದೆ, ಆದರೂ ನಾನು ಈಗ ಜಸ್ಟ್ ಬಂದು ಚಾರ್ಜ್ ತೊಗೊಂಡಿದ್ದೀನಿ. ಮುಂದೆ ಬೆಳಿಗ್ಗೆಯಿಂದ ನಮ್ಮ ಎಲ್ಲ ಆಫೀಸರ್ಸ್ ಜೊತೆಗೆ ಸಲಹೆ ಮಾತಾಡಿಕೊಂಡು ಏನೇನಿದೆ ನಾವು ಅದ್ರ ಮೇಲೆ ಕ್ರಮ ತಗೊಳ್ತೀವಿ.
ಸರ್, ನಿಮ್ ಒಂದು ಕಠಿಣ ಸಮಯದಲ್ಲಿ ಸ್ವೀಕಾರ ಮಾಡ್ತಾ ಇದ್ದಾರೆ ಮತ್ತೆ ಒಂದು ದೊಡ್ಡ ಕೇಸ್ ಕೂಡ ಈಗ ನಿಮ್ಮ ಮುಂದೆ ಇರುವಂತದ್ದು ಸರ್. ಅದನ್ನ ಯಾವ ರೀತಿ ತನಿಖೆ ಮಾಡ್ತೀರಾ ಮತ್ತೆ ಯಾವ ರೀತಿ ಅದನ್ನ ಹ್ಯಾಂಡಲ್ ಮಾಡುವಂಥದ್ದು ಸರ್? ನಿಮ್ಮ ಯೋಜನೆ ಹೇಗಿದೆ?
ನಾನು ಹೇಳಿದ್ದೇನೆ, ಈಗ ಜಸ್ಟ್ ನಾನು ತಕ್ಷಣ ನಿಮಗೆ ಗೊತ್ತಿರ್ಬೋದು, ಒನ್ ಅವರು ಆಗಿಲ್ಲ ಆರ್ಡರ್ ಇಶ್ಯೂ ಆಗಿ. ಸೊ ಸೂಚನೆ ಅದಾದಮೇಲೆ ಹೌದು ನಿಜ, ಇದು ಒಂದು ಸರ್ಕಮ್ಸ್ಟ್ಯಾನ್ಸಸ್ ಸ್ವಲ್ಪ ಬೇರೆ ಟೈಪ್ ಇದೆ. ಆದರೆ ನಮ್ಮ ಪೊಲೀಸ್ ಅವರು, ನಮ್ಮ ಎಲ್ಲ city police, Bangalore city police ಮತ್ತು ನಮ್ಮ ಆಫೀಸರ್ಸ್ ಹಿಸ್ಟ್ರಿ ಇದೆ, ಅವ್ರು ಒಳ್ಳೆ ಕೆಲಸ ಮಾಡಿದ್ದಾರೆ ಇಲ್ಲಿವರೆಗೂ. ನಾನು ಕೂಡ ಇಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀನಿ ಇದೇ ಆಫೀಸಲ್ಲಿ, ಅಡಿಷನಲ್ ಕಮಿಷನರ್ ಆಗಿ, DCP traffic ಆಗಿ. ಸೊ ನನಗೆ ಭರವಸೆ ಇದೆ, ನಮ್ಮ ಎಲ್ಲ ಆಫೀಸರ್ಸ್ ಜೊತೆಗೆ ಇಂಥ ಪರಿಸ್ಥಿತಿಯಲ್ಲಿ ನಾವು ಮತ್ತೆ ಜನಕ್ಕೆ ಒಂದು ಒಳ್ಳೆಯ ಪೊಲೀಸಿಂಗ್ ಕೊಡಲಿಕ್ಕೆ ನಾವು ಸಕ್ಷಮ ಇದ್ದೀವಿ.